Hi hello, welcome to my channel. ಯಾರೆಲ್ಲ ಭಾಗ 1ರಿಂದ ಭಾಗ 3ರ ತನಕ ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಒಲವು ಭಾಗ 4. ವೈಶಾಲಿ ಮಕ್ಕಳೊಂದಿಗೆ ಅಲ್ಲಿ ತನ್ನ ನೋವನ್ನು ಮರೆಯಲು ಪ್ರಯತ್ನಿಸುತ್ತಾ ತನ್ನ ಬಾಳರಥದ ಗಾಳಿಗಳನ್ನು ಎಳೆಯುತ್ತಾ ನಡೆದಿದ್ದಳು. ಎಲ್ಲರೊಂದಿಗೆ ನಗುನಗುತ್ತಲೇ ಬೆರೆಯುತ್ತಾ ವೈಶಾಲಿ ಎಲ್ಲರ ಮನ ಗೆದ್ದಳು. ಆದರೆ ಅವಳ ಮನದ ವೇದನೆ ತಳಮಳ ತಣ್ಣಗಾಗದೆ ಸಣ್ಣ ಬೆಂಕಿಯ ಕಿಡಿ ಆಗಾಗ ಅವಳನ್ನು ಹಿಂಸಿಸುತ್ತಿತ್ತು. ವೈಶಾಲಿ ರಾತ್ರಿ ಒಂಟಿಯಾಗಿ ಮನೆಯಲ್ಲಿ ಉಳಿದಾಗ ತನ್ನ ಜೀವನ ಹೀಗಿದ್ದದ್ದು ಹೇಗಾಯಿತಲ್ಲ ಎಂದು ಚಿಂತಿಸುತ್ತಾ ರಾತ್ರಿ ಕಳೆಯುತ್ತಿದ್ದಳು. ಈಗ ಎಲ್ಲರ ಜೀವನದಲ್ಲಿ ಹೂವು ಹರಡುವ ಕಾಲ ಎಂದಾದರೆ ವೈಶಾಲಿಯ ಬಾಳು ಚಿಗುರುವ ಮುನ್ನವೇ ಬಾಡಿತ್ತು. ಹೀಗಾಗಿ ಜೀವನದಲ್ಲಿ ಉತ್ಸಾಹ ಕಳೆದುಕೊಂಡಂತಾಗಿದ್ದಳು. ಮಕ್ಕಳೊಂದಿಗೆ ಕಳೆಯುವ ಸಮಯ ಖುಷಿಯಾಗಿರುತ್ತಿದ್ದ ವೈಶಾಲಿ ಒಂಟಿಯಾಗಿದ್ದ ಸಮಯ ಅವಳನ್ನು ಭೂತದಂತೆ ಎದುರಿಸುತ್ತಿತ್ತು. ಸಿದ್ಧಾರ್ಥ್ ಅವಳೊಂದಿಗೆ ನಡೆದುಕೊಂಡ ರೀತಿ ನೆನೆದು ಕೋಪವೂ ಬರುತ್ತಿತ್ತು. ಸಿದ್ಧಾರ್ಥ್ನಲ್ಲಿ ಮನುಷ್ಯತ್ವವೇ ಇಲ್ಲವೇ? ಥೂ, ಎಂಥ ವಿಚಿತ್ರ ಪ್ರಾಣಿ! ಅವನು ಮುಖ ನೋಡಿದರೆ ಚಂದುಳ್ಳಿ ಚೆಲುವ, ಆದರೆ ಮನಸ್ಸು ವಿರೂಪ ಎಂದುಕೊಳ್ಳುವಳು. ಸಿದ್ಧಾರ್ಥ್ ತನ್ನದೇ ತಪ್ಪು ಎಂದು ಗೊತ್ತಿದ್ದರೂ ತನ್ನ ದೌರ್ಜನ್ಯಕ್ಕೆ ಒಂದು ದಿನವೂ ಸಾರಿ ಕೇಳದೆ ರಾಕ್ಷಸನಂತೆ ವರ್ತಿಸಿದ್ದು ನೆನಪಾದರೆ ಮನವೇದನೆ ಅನುಭವಿಸುತ್ತಿತ್ತು. ತಂದೆ ತಾಯಿಗೆ ಪ್ರತಿದಿನ ಕರೆ ಮಾಡಿ ಮಾತನಾಡುತ್ತಿದ್ದಳು. ಆದರೆ ಒಂದು ದಿನವೂ ಗಂಡನ ಬಗ್ಗೆಯಾಗಲಿ ಅತ್ತೆ ಮಾವನ ಬಗ್ಗೆಯಾಗಲಿ ಅವಳು ವಿಚಾರಿಸುತ್ತಿರಲಿಲ್ಲ, ಅವರೂ ಹೇಳುತ್ತಿರಲಿಲ್ಲ. ಸಿದ್ಧಾರ್ಥ್ಗೆ ತನ್ನ ತಪ್ಪಿನ ಅರಿವಾಗಿತ್ತು. ವೈಶಾಲಿಯನ್ನು ತುಂಬಾ ಮಿಸ್ ಮಾಡಿಕೊಳ್ಳುತ್ತಿದ್ದನು. ಬಾಯಿ ಬಿಟ್ಟು ಹೇಳಲಾರ. ಆದರೆ ಮನೆಯಲ್ಲಿ ಸಿಡುಕುವುದು ಹೆಚ್ಚಾಯಿತು. ರಾಧಾ ಅವರ ಮಗನನ್ನು ಊಟ ತಿಂಡಿಗೂ ಕರೆದರೂ ಸಿಡುಕುತ್ತಿದ್ದನು. ಅಮ್ಮ, ನನ್ನನ್ನು ಏನಕ್ಕೂ ಕೂಗಬೇಡ, ಬೇಕಾದರೆ ನಾನೇ ತಿನ್ನುವೆ, ಕೇಳು ಪಡೆಯುವೆ, ಆಯ್ತಾ? ಸುಮ್ಮನೆ ನನ್ನ ತಲೆ ತಿನ್ನಬೇಡಿ ಎನ್ನುತ್ತಿದ್ದನು. ತಂದೆಗೆ ಇದರ ಬಿಸಿ ತಾಕಿರಲಿಲ್ಲ. ಮನೆಯ ಯಾವ ಕೆಲಸವನ್ನೂ ತಲೆಗೆ ಹಾಕಿಕೊಳ್ಳದೆ ಅವನ ಪಾಡಿಗೆ ಅವನು ಇರುತ್ತಾ ತನ್ನಷ್ಟಕ್ಕೆ ತಾನೇ ನಗುವುದು ಅಳುವುದು ಮಾಡುತ್ತಿದ್ದ. ಒಂದು ದಿನ ಅವನು ಕೆಳಗೆ ಹಾಸಿದ್ದ ರತ್ನಗಂಬಳಿಯ ಮೇಲೆ ಕುಳಿತು ಪೇಪರ್ನಲ್ಲಿ ಏನೇನೋ ಗೀಚುವುದು, ನಂತರ ಅದನ್ನು ಹರಿದು ಉಂಡೆ ಮಾಡಿ ಬಿಸಾಕುವುದು ನೋಡಿ, ಏನೋ ಇದು ಸಿದ್ಧಾರ್ಥ್, ಹೀಗೇಕೆ ಎಂದರು ರಾಧಾ. ಅಮ್ಮ, ನನ್ನನ್ನು ಏನೂ ಕೇಳಬೇಡಿ, ನೀವಿಲ್ಲೇಕೆ ಬಂದಿರುವಿರಿ ಎಂದನು. ಒಂದು ದಿನ ರವಿಶಂಕರ್ಗೆ ಕೂಡ ಮಗನ ನಡವಳಿಕೆ ಕಂಡಿತು. ಆ ದಿನ ಬೇಗ ಮನೆಗೆ ಬಂದಿದ್ದ ರವಿಶಂಕರ್ ಮಗನನ್ನು ಊಟ ಮಾಡಲು ಕರೆದರು. ಆಗ, ಅಪ್ಪ, ನನಗೆ ಹಸಿವಿಲ್ಲ, ನೀವು ನನಗೆ ಬಲವಂತ ಮಾಡಬೇಡಿ, ನಾನು ಹಸಿವಾದರೆ ತಿನ್ನುವೆ ಎಂದನು. ಮಗನನ್ನು ಒಮ್ಮೆ ನೋಡಿದರು. ಶೇವು ಮಾಡದೆ ಹುಲ್ಲಿನಂತೆ ಬೆಳೆದ ಗಡ್ಡ, ತಲೆಗೂದಲು ಒಂದು ಇಂಚು ಬೆಳೆದಿತ್ತು. ಏನು ಸಿದ್ಧಾರ್ಥ್, ಏನಿದು ನಿನ್ನ ಅವಸ್ಥೆ ಎಂದರು ಮಗನಿಗೆ. ಏನಾಗಿದೆ ಅಪ್ಪ? ಎಂಥದ್ದೂ ಇಲ್ಲ, ಈಗ ಎಲ್ಲರೂ ಈ ರೀತಿ ಬಿಡುವುದು ಫ್ಯಾಷನ್ ಆಗಿದೆ ಎಂದನು. ಮುಂದೆ ಅವನನ್ನು ಏನೂ ಕೇಳಲು ಮನಸ್ಸು ಬಾರದೆ ರವಿಶಂಕರ್ ಹೆಂಡತಿಯನ್ನು ಹುಡುಕಿಕೊಂಡು ಬಂದು ಕೇಳಿದರು. ಏನ್ ನಿನ್ ಮಗ ವಿಚಿತ್ರವಾಗಿ ಆಡುತ್ತಿರುವನು ಎಂದು ಅವನು ಏನೇನು ಹೇಳಿದ ಅದನ್ನು ರಾಧಾಗೆ ಹೇಳಿದರು.
ಅದೇನು ರಾಧಾ, ನಿನ್ನ ಮಗನ ಈ ವರ್ತನೆಗೆ ಏನು ಕಾರಣ ಎಂದರು. ಅದೇನೋ ನೀವೇ ಕೇಳಿ, ನಾನು ಏನು ಕೇಳಿದರೂ ಸಿಡಿಯುತ್ತಾನೆ, ನನಗಂತೂ ಸಾಕಾಗಿದೆ. ಮೊನ್ನೆ ಅವನ ಹಾಸಿಗೆಯ ಮೇಲಿನ ಬೆಡ್ಶೀಟ್ ಒಗೆಯಲು ತೆಗೆದುಕೊಂಡು ಬರಲು ಹೋಗಿದ್ದೆ. ಅಮ್ಮ, ಅದು ಹಾಗೇ ಇರಲಿ, ನೀವೇನೂ ತೆಗೆಯಬೇಡಿ, ನನಗೆ ತೆಗೆಯಬೇಕು ಎಂದು ಅನಿಸಿದಾಗ ತೆಗೆಯುವೆ ಎಂದೆನೋ. ಹಾಸಿಗೆಯ ಮೇಲೂ ಮಲಗುತ್ತಿಲ್ಲ. ನಿಮ್ಮ ಮಗ ಇತ್ತೀಚೆಗೆ ರತ್ನಗಂಬಲಿಯ ಮೇಲೆ ಮಲಗುತ್ತಾನೆ. ಕೇಳಿದರೆ, ಅಮ್ಮ ನನಗೆ ಹೇಗೆ ಬೇಕೋ ಹಾಗಿರುವೆ, ನೀವೇನು ಕೇಳಲು ಹೇಳಲು ಬರಬೇಡಿ, ನಾನೇನು ಮಗುವಲ್ಲ ಎನ್ನುತ್ತಾನೆ. ಸಿದ್ಧಾರ್ಥನ ಹುಚ್ಚಾಟಕ್ಕೆ ಕಾರಣವೇನೆಂದು ನೀವೇ ಕಂಡುಹಿಡಿಯಿರಿ. ಊಟವನ್ನೂ ಮಾಡನೋ. 2 ದಿನ ರಜಾ ಹಾಕಿದ್ನಲ್ಲ ಮೊನ್ನೆ, ರೂಮ್ನಿಂದ ಆಚೆ ಬಂದಿಲ್ಲ. ನಾನೇ ಕೇಳಲು ಹೋದರೆ ರೇಗಿದ ಎಂದರು. ಆಗ ರವಿಶಂಕರ್, ಅವನಿಗೆ ವೈಶಾಲಿ ನೆನಪಾಗುತ್ತಿರಬೇಕು ರಾಧಾ ಎಂದರು. ನಿಮ್ಮ ದುರ್ವಾಸ ಮುನಿ ಮಗನಿಗೆ ವೈಶಾಲಿಯ ಮೇಲೆ ಪ್ರೀತಿ ಬಂದಿದೆ ಎನ್ನುವಿರಾ? ನನಗಂತೂ ಅನುಮಾನ. ಅವಳು ಮನೆ ಬಿಟ್ಟು ಹೋಗಿ ಇಷ್ಟು ದಿನವಾಯಿತು, ಒಂದು ದಿನ ಕೂಡ ಅವಳ ಹೆಸರು ಎತ್ತಿಲ್ಲ ಅವನು. ನೀವು ಸರಿಗಿದ್ದೀರಾ ಬಿಡಿ ಎಂದರು ರಾಧಾ. ಆಗಲ್ಲ ಕಣೆ, ಅವನಿಗೆ ಅವಳು ಇಲ್ಲಿ ಇರದದ್ದು ನೋವು ತಂದಿರಬೇಕು. ನಮ್ಮ ಹತ್ತಿರ ಹೇಳಿದರೆ ಅವಮಾನ ಆಗಬಹುದು ಎಂದು ಒಳಗೊಳಗೆ ಸಂಕಟ ಪಡುತ್ತಿರಬೇಕು ಎಂದರು ರವಿಶಂಕರ್. ಅದೇನೋ ಗೊತ್ತಿಲ್ಲ, ನೀವೇ ವಿಚಾರಿಸಿ ನಿಮ್ಮ ಮಗನನ್ನು. ಈಗ ಊಟ ಮಾಡೋಣ ಬನ್ನಿ ಎಂದರು ರಾಧಾ. ನಡಿ ಎಂದು ರವಿಶಂಕರ್ ಮತ್ತು ರಾಧಾ ಊಟದ ಕೋಣೆಯತ್ತ ನಡೆದರು. ಸಿದ್ಧಾರ್ಥನ ಅಸಮಾಧಾನ ಬರುಬರುತ್ತಾ ಹೆಚ್ಚಾಯಿತು. ಅವನ ಗೆಳೆಯ ಚೇತನ್ ಕೂಡ ಕೇಳಿದ, ಏನೋ ಇತ್ತೀಚೆಗೆ ಒಂದು ಕರೆ ಮಾಡಲ್ಲ, ಹೇಗೋ ಏನೋ ಗಹನವಾದ ಚಿಂತೆಯಲ್ಲಿ ಇರುವಂತೆ ಇರುವೆ, ಏನ್ ಸಮಾಚಾರ ಹೇಳು ಸಿದ್ಧಾರ್ಥ್ ಎಂದೆನೋ. ಆಗ ಹಾರಿಕೆ ಉತ್ತರ ಕೊಟ್ಟು ಪಾರಾದನೋ. ಆದರೆ ಅಂದು ರವಿವಾರವಾದ್ದರಿಂದ ಚೇತನ್ ಸಿದ್ಧಾರ್ಥನ ಮನೆಗೆ ಬಂದು ಬಲವಂತ ಮಾಡಿ ಹೊರಗೆ ಕರೆದೊಯ್ದನೋ. ಹೊರಗೆ ಮಾಲ್ನಲ್ಲಿ ಕಾಫಿ ಕುಡಿಯುತ್ತಾ ಸಿದ್ಧಾರ್ಥನ ಮನದಲ್ಲಿ ಕಾಡುತ್ತಿದ್ದ ವಿಷಯ ಹೊರಗಿಡುವಂತೆ ಮಾಡಿದ ಚೇತನ್. ಕೊನೆಗೆ ಸಿದ್ಧಾರ್ಥ್ ಹೇಳಿದ, ಹೇಗೋ ಗೊತ್ತಿಲ್ಲ ಕಣೋ, ಇತ್ತೀಚೆಗೆ ವೈಶಾಲಿ ತುಂಬಾ ನೆನಪಾಗುತ್ತಿದ್ದಾಳೆ. ಅವಳನ್ನು ನೋಡಿ ಬರಬೇಕು ಎನ್ನಿಸುತ್ತಿದೆ. ಅಪ್ಪ ಅಮ್ಮನೂ ಅವಳನ್ನು ಕರೆತರುವ ಯಾವ ಪ್ರಯೋಗವನ್ನೂ ಮಾಡುತ್ತಿಲ್ಲ. ಅಪ್ಪ ಅಮ್ಮ ವೈಶಾಲಿಯನ್ನು ತುಂಬಾ ಪ್ರೀತಿಸುತ್ತಿದ್ದರು. ಅವರಿಗೆ ಅವಳು ಮನೆ ಬಿಟ್ಟು ಹೋಗಿದ್ದು ನೋವು ತಂದಿದೆ. ಆದರೆ ನನ್ನ ಹತ್ತಿರ ಹೇಳುತ್ತಿಲ್ಲ. ನನಗೋ ಬಾಯಿ ಬಿಟ್ಟು ಹೇಳಲು ಆಗದ ಸ್ಥಿತಿ. ಏನೋ ನಾಚಿಕೆ, ನಾನು ಏನು ಮಾಡಲಿ ತಿಳಿಯುತ್ತಿಲ್ಲ. ಸುಹಾನಾಳ ಪ್ರಸಂಗಕ್ಕೆ ಮುಕ್ತಾಯ ಹಾಡಿದ ಮೇಲೆ ನಾನು ಯಾವ ಹೆಣ್ಣನ್ನು ನನ್ನ ಮನಸ್ಸಿನ ಹತ್ತಿರ ಹಾಯಲು ಬಿಟ್ಟಿರಲಿಲ್ಲ. ಅಪ್ಪ ಅಮ್ಮನ ಒತ್ತಾಯಕ್ಕೆ ಮಣಿದ ನಾನು ವೈಶಾಲಿಗೆ ತಾಳಿ ಕಟ್ಟಿದೆ. ಒಂದು ದಿನವೂ ಅವಳನ್ನು ಪ್ರೀತಿಯಿಂದ ಕಾಣಲಿಲ್ಲ. ಆದರೆ ಇಂದು ಅವಳು ನನ್ನ ಮೇಲೆ ಕೋಪ ಮಾಡಿಕೊಂಡು ಹೊರಟು ಹೋಗಿದ್ದಾಳೆ. ಮೊನ್ನೆ ಸಾಕೇತ್ ಸಿಕ್ಕಿದ್ದ.
ವೈಶಾಲಿಯ ಕ್ಲಾಸ್ಮೇಟ್. ಅವನು ಹೇಳಿದ, ವೈಶಾಲಿ ತುಂಬ ಒಳ್ಳೆಯವಳು, ನೀವು ಅವಳನ್ನು ಮನಾಲಿಗೆ ಹೋಗಲು ಬಿಡಬಾರದಿತ್ತು. ನಾನು ಎಷ್ಟೊಂದು ಪ್ರಯತ್ನ ಪಟ್ಟಿರುವೆ ಅವಳ ಪ್ರೀತಿ ಗಳಿಸಲು, ಆದರೆ ಅವಳು ನನ್ನನ್ನು ಬರೀ ಸ್ನೇಹಿತನ ಸ್ಥಾನದಲ್ಲಿ ನಿಲ್ಲಿಸಿದಳು. ನಾನು ನನ್ನ ಸ್ನೇಹಿತನ ಸ್ಥಾನವನ್ನು ಚೆನ್ನಾಗಿ ನಿಭಾಯಿಸಿರುವೆ ಎಂದನು. ಆಗಿನಿಂದ ಇನ್ನೂ ನನಗೆ ಒಂದು ರೀತಿಯ ಕೀಳುಭಾವ ನನಗೆ ನನ್ನ ಮೇಲೆ. ನಾನು ವೈಶಾಲಿಯನ್ನು ತುಂಬ ನೋಯಿಸಿದೆ, ಸುಮ್ಮನೆ ಅವಳ ಮೇಲೆ ಸಂದೇಹ ಪಟ್ಟೆ ಎಂದು ನನ್ನ ಮನ ಹಿಂಸಿಸುತ್ತಿದೆ. ಏನು ಮಾಡಲಿ? ನಾನು ಅವಳನ್ನು ಪ್ರೀತಿಸುತ್ತಿರುವೆನಾ? ಸಂದೇಹ ನನಗೆ. ನನ್ನ ಮನಕ್ಕೆ ಶಾಂತಿಯೇ ಇಲ್ಲ. ಹಗಲು ರಾತ್ರಿ ಅವಳ ನೆನಪು ನನ್ನ ಕಾಡುತ್ತಿದೆ. ಯಾವ ಕೆಲಸವನ್ನು ಸಮಾಧಾನದಿಂದ ಮಾಡಲು ಆಗುತ್ತಿಲ್ಲ. ಅವಳು ನನಗೆ ಬೇಕು ಎನ್ನಿಸುತ್ತಿದೆ. ಏನು ಮಾಡಲಿ ಚೇತನ್, ಹೇಳು ಎಂದನು. ಇದು ವಿಷಯ. ನೋಡು ಸಿದ್ಧಾರ್ಥ್, ನಿನಗೆ ವೈಶಾಲಿಯ ಮೇಲೆ ನಿಜವಾದ ಪ್ರೀತಿ ಇದ್ದರೆ ಅವಳು ಕ್ಷಮಿಸುವಳಾ ಇಲ್ಲವಾ ಎಂದು ಯೋಚನೆ ಮಾಡುತ್ತಾ ಕುಳಿತುಕೊಳ್ಳದೆ ಒಂದು ಸಾರಿ ಕಂಡು ನೀನು ಇಲ್ಲಿಯವರೆಗೆ ನಡೆದುಕೊಂಡ ರೀತಿಗೆ ಕ್ಷಮಾಪಣೆ ಕೇಳಿ ನಿನಗೆ ಅವಳಲ್ಲಿ ಉಂಟಾಗಿರುವ ಪ್ರೀತಿಯನ್ನು ಹೇಳಿ ಅವಳನ್ನು ಒಪ್ಪಿಸಿ ನಿನ್ನೊಂದಿಗೆ ಕರೆದುಕೊಂಡು ಬಾ ಎಂದನು ಚೇತನ್. ಆಗಲ್ಲ ಕಣೋ, ವೈಶಾಲಿ ನನ್ನನ್ನು ಕ್ಷಮಿಸುವಳಾ, ನನ್ನೊಂದಿಗೆ ಮಾತನಾಡುವಳಾ? ನಾನು ತುಂಬ ಕೆಟ್ಟದಾಗಿ ನಡೆದುಕೊಂಡಿರುವೆ ಅವಳೊಂದಿಗೆ. ಅವಳು ನನ್ನ ಮುಖ ನೋಡಲು ಇಷ್ಟಪಡದಂತೆ ಮಾಡಿರುವೆ. ಈಗ ಹೋಗಿ ನಾನು ಕರೆದರೆ ಬರುವಳಾ? ಅವಳಿಗೆ ನನ್ನ ಬಗ್ಗೆ ಯಾವುದೇ ಭಾವನೆಗಳೂ ಇಲ್ಲದೆ ಅವಳು ಅವರ ತಂದೆ ತಾಯಿಯ ಒತ್ತಾಯಕ್ಕೆ ಮಣಿದು ನಾನು ಕಟ್ಟುವ ತಾಳಿಗೆ ತನ್ನ ಕೊರಳೊಡ್ಡಿದ್ದಳು. ಇಂಥ ಪರಿಸ್ಥಿತಿಯಲ್ಲಿ ನಾನು ಹೋಗಿ ಹೇಗೆ ಏನು ಮಾತನಾಡಲಿ? ಅವಳು ನನ್ನ ಪ್ರೀತಿಯನ್ನು ನಿರಾಕರಿಸಿದರೆ ಏನು ಮಾಡಲಿ ಚೇತನ್? ಅವಳನ್ನು ಬರೀ ಕ್ಷಮೆ ಕೇಳಿ ಹಿಂದಿರುಗಲಾ ಎಂದನು. ಅಷ್ಟಾದರೂ ಮಾಡು. ಅವಳ ಜೀವನದಲ್ಲಿ ಈಗಲೂ ಬೇರೆ ಯಾರೂ ಇಲ್ಲದಿದ್ದರೆ, ನಿನ್ನ ಅವಳು ಪ್ರೀತಿಸುತ್ತಿದ್ದರೆ ಅವಳು ನಿನ್ನೊಂದಿಗೆ ಹಿಂತಿರುಗುತ್ತಾಳೆ. ಇಲ್ಲದಿದ್ದರೆ ನೀನು ಕ್ಷಮೆ ಕೇಳಿದ್ದ ಸಮಾಧಾನವಾದರೂ ನಿನಗೆ ಇರುತ್ತೆ ಅಲ್ವಾ ಸಿದ್ಧಾರ್ಥ್ ಎಂದನು. ಅದೇನೋ ನಿಜ ಕಣೋ, ಆದರೆ ಅವಳು ನನಗೆ ಬೇಕು. ನನ್ನ ಬಾಳು ಬೆಳಗಲು ಬಂದ ಹಣತೆಯನ್ನು ನಾನೇ ಕೈಯಾರೆ ಹಾರಿಸಿರುವೆ. ಈಗ ಅವಳ ಬೆಲೆ ಗೊತ್ತಾಗುತ್ತಿದೆ. ಅವಳು ನನ್ನ ಮನದಲ್ಲಿ ಬೇರು ಬಿಟ್ಟು ಕುಳಿತಿದ್ದಾಳೆ. ಅವಳು ನನ್ನ ಜೀವನ ರಥ ಮುನ್ನಡೆಸಲು ಅವಳು ಬೇಕು ಎಂದು ನನ್ನ ಮನ ಹಠ ಹಿಡಿದಿದ್ದೆ. ಅದನ್ನು ಅಪ್ಪ ಅಮ್ಮನ ಮುಂದೆ ಹೇಳಿದರೆ ನನಗೆ ಅವಮಾನ ಎನಿಸುತ್ತದೆ. ಏನು ಮಾಡಲಿ ಹೇಳು ಚೇತನ್ ಎಂದನು. ನೋಡು ಸಿದ್ಧಾರ್ಥ್, ವೈಶಾಲಿ ನಿನ್ನ ಬಿಟ್ಟು ಬೇರೆ ಯಾರದೋ ಮನೆ ಮನದಂಗಳದ ಮಲ್ಲಿಗೆಯಾಗಿ ಗಮಗಮಿಸಬಾರದೆಂಬ ಆಸೆ ಇದ್ದರೆ ಇನ್ನೂ ತಡ ಮಾಡಬೇಡ. ಏಕೆಂದರೆ ವೈಶಾಲಿ ಸುಂದರಿ, ಸುಶೀಲೆ, ಜಾಣೆ. ಯಾರಾದರೂ ಅವಳನ್ನು ಇಷ್ಟಪಟ್ಟು ಬಿಡಬಹುದು. ಆಗ ನೀನು ಹೀಗೆ ನಿನ್ನನ್ನು ನೀನು ಬೈದುಕೊಳ್ಳುತ್ತಾ ಕುಳಿತು ಬಿಡಬೇಕಾಗುತ್ತೆ.
ನಿನ್ನ ಅಹಂನೆಲ್ಲ ಬದಿಗಿಟ್ಟು ನಿನ್ನ ಪ್ರೀತಿಗಾಗಿ ವೈಶಾಲಿಯನ್ನು ಹುಡುಕಿಕೊಂಡು ಹೋಗು. ನನಗನಿಸುತ್ತದೆ ಅವಳು ಬೇರೆ ಯಾರನ್ನೂ ಇಷ್ಟಪಟ್ಟಿರಲ್ಲ. ಇದುವರೆಗೂ ನಿನ್ನ ವಿಚಿತ್ರ ಸ್ವಭಾವ ನೆನೆದು ಇನ್ನೂ ಕೆಲ ದಿನ ಒಂಟಿಯಾಗಿ ಇರುತ್ತಾಳೇನೋ ಎನಿಸುತ್ತದೆ. ಇಂಥ ಸಮಯದಲ್ಲಿ ನೀನು ಹೋಗಿ ನಿನ್ನ ಮನಸ್ಸನ್ನು ತೆರೆದಿಟ್ಟರೆ, ಅವಳಿಗೂ ಇಷ್ಟವಿದ್ದರೆ ಆ ಮನಸ್ಸೆಂಬ ಪುಸ್ತಕದ ಹಾಳೆಗಳಲ್ಲಿ ಕಾಮನ ಬಿಲ್ಲಿನ ರಂಗು ತುಂಬುವಳು, ನಿನ್ನ ಪ್ರೀತಿ ಒಪ್ಪಿಕೊಳ್ಳುವಳು. ತಡಮಾಡದೆ ಹೋಗು. ಹೋಗಿ ನಿನ್ನ ಮನದಲ್ಲಿ ಅವಳಿಗಾಗಿ ಇರುವ ಬೆಟ್ಟದಷ್ಟು ಪ್ರೀತಿಯನ್ನು ಅವಳಿಗೆ ಸರಿಯಾಗಿ ತಿಳಿಸು. ಅವಳು ನಿನ್ನ ಪ್ರೀತಿಗೆ ಕರಗಿಯೇ ಕರಗುವಳು ಎಂದು ನನಗನಿಸುತ್ತದೆ. ಬೇಕಿದ್ದರೆ ನಾನು ಬರ್ಲಾ ನಿನ್ನೊಂದಿಗೆ ಎಂದನು ಚೇತನ್. ಬೇಡ ಕಣ, ನಾನೇ ಹೋಗುವೆ, ಅವಳು ಬಂದೇ ಬರುವಳ ನನ್ನೊಂದಿಗೆ ಅನುಮಾನ ವ್ಯಕ್ತಪಡಿಸಿದನು ಸಿದ್ಧಾರ್ಥ್. ಅನುಮಾನಿಸುತ್ತಾ ಹೋಗಬೇಡ, ನೀನು ಮನದಲ್ಲಿ ಆಶಾಭಾವನೆ ತಾಳೆ ವೈಶಾಲಿಯ ಬಗ್ಗೆ ಹೀಗೆಂದುಕೊಳ್ಳುತ್ತಾ ಹೋಗು. ವೈಶಾಲಿ ನನ್ನವಳು, ನನ್ನೆದೆಯ ನಾಳುವ ಹರಸಿಹವಳು, ಅವಳು ನನ್ನೊಂದಿಗೆ ಬಂದೇ ಬರುವಳು ಎಂದು ಮನದಲ್ಲಿ ದೃಢನಿಶ್ಚಯ ಮಾಡಿ ಹೋಗು. ಖಂಡಿತ ವೈಶಾಲಿ ನಿನ್ನೊಂದಿಗೆ ಬರುವಳು ಎಂದನು ಚೇತನ್. ಹಾಗಿದ್ದರೆ ಹೋಗು ಎನ್ನುವೆಯ ಚೇತನ್ ಎಂದನು ಸಿದ್ಧಾರ್ಥ್. ಲೋ, ನಾನು ಇಷ್ಟೊತ್ತಿನವರೆಗೂ ಏನು ಹೇಳಿದೆ? ಸಾಕಾಗಲಿಲ್ಲವೆಂದರೆ ಹೋಗಿ ಕಣಿ ಕೇಳು. ನೋಡು ಸಿದ್ಧಾರ್ಥ್, ನಾಳೆನೇ ಹೊರಡು. ಪ್ರೀತಿ ವಿಷಯದಲ್ಲಿ ವಿಳಂಬ ಒಳ್ಳೆಯದಲ್ಲ, ಎಲ್ಲ ಒಳ್ಳೆಯದೇ ಆಗುವುದು. ಹೊರಡು ಬೇಗ ನೀನು ಎಂದನು. ಸರಿ ಕಣೋ, ಹಾಗಿದ್ದರೆ ಹೊರಡುವೆ, ಆದರೆ ವಿಳಾಸ ಹೇಗೆ ಪಡೆಯುವುದು ಎಂದನು. ಅದಕ್ಕೇನಂತೆ, ವೈಶಾಲಿಯ ತಂದೆಯನ್ನು ಕೇಳೋಣ ಎಂದನು ಚೇತನ್. ಆದರೆ ವೈಶಾಲಿಯ ತಂದೆ ತಾಯಿಗೆ ಸಂದೇಹ ಬರಬಹುದಲ್ಲ. ಇದುವರೆಗೂ ನಮ್ಮ ಮನೆಯ ಮೆಟ್ಟಿಲು ಹತ್ತದವನು ಇಂದೇನು ಇಲ್ಲಿ ಮತ್ತೆ ನಮ್ಮ ಮಗಳಿಗೆ ತೊಂದರೆ ಕೊಡಲು ಬಂದಿರಬಹುದಾ ಎಂಬ ಸಂದೇಹದಲ್ಲಿ ಅವರು ನನಗೆ ವಿಳಾಸ ಕೊಡದೇ ಇರಬಹುದು ಎಂದನು ಸಿದ್ಧಾರ್ಥ್. ನಿನಗೆ ವೈಶಾಲಿಯ ಸ್ನೇಹಿತೆಯರು ಗೊತ್ತಾ ಎಂದನು ಚೇತನ್. ನಯನ ಅಂತ ಇದ್ದಳು, ಆದರೆ ಅವಳ ವಿಳಾಸ ನನಗೆ ಗೊತ್ತಿಲ್ಲ. ಒಂದು ಕೆಲಸ ಮಾಡೋಣ, ನಾಳೆ ವೈಶಾಲಿಯ ಕಾಲೇಜಿಗೆ ಹೋಗೋಣ. ಅವರ ಪ್ರಿನ್ಸಿಪಲ್ ಹೇಗೂ ನಮಗೆ ಗೊತ್ತಿರುವ ಮನುಷ್ಯ, ಅವರಿಗೆ ಹೇಳಿಕೊಂಡು ಆ ನಯನಾಳ ವಿಳಾಸ ಹುಡುಕಿಸಿಕೊಡಲು ಕೇಳೋಣ ಎಂದನು. ಸರಿ, ಹಾಗಿದ್ದರೆ ನಾಳೆ ನಾನು ಆಫೀಸ್ಗೆ ರಜಾ ಹಾಕುವೆ, ನೀನು ಬರುತ್ತೀಯ ಅಲ್ವಾ ಎಂದನು. ಹೂನಪ್ಪ, ಬರುವೆ. ಇಷ್ಟು ದಿನದ ಮೇಲೆ ನಿನಗೆ ಒಂದು ಹುಡುಗಿಯ ಮೇಲೆ ಪ್ರೀತಿ ಉಂಟಾಗಿದೆ, ಅದನ್ನು ನೀನು ಪಡೆಯಲು ನನ್ನಿಂದಾಗುವ ಎಲ್ಲ ಸಹಾಯ ಮಾಡುವೆ ಎಂದನು. ಸರಿ, ಹಾಗಿದ್ದರೆ ನಡೆ ಹೋಗೋಣ ಈಗ ಎಂದು ಇಬ್ಬರೂ ಅವರವರ ಮನೆಗೆ ಹಿಂತಿರುಗಿದರು. ಮಾರನೇ ದಿನ ಕಾಲೇಜಿಗೆ ಹೋಗಿ ನಯನಾಳ ವಿಳಾಸ ಪತ್ತೆ ಹಚ್ಚಿ ನಯನಾಳನ್ನು ಹುಡುಕಿಕೊಂಡು ಸಿದ್ಧಾರ್ಥ್ ಚೇತನ್ ಹೋದರು. ನಯನ ಸಿದ್ಧಾರ್ಥನನ್ನು ನೋಡಿ, ನೀವು ಹೀಗೇಕೆ ಅವಳನ್ನು ಹುಡುಕಿಕೊಂಡು ಬಂದಿರುವಿರಿ? ಕಣ್ಮುಂದೆ ಇದ್ದಾಗ ಅವಳನ್ನು ಸರಿಯಾಗಿ ನೋಡಿಕೊಳ್ಳದ ನೀವು ಈಗ ಅವಳ ವಿಳಾಸ ಹುಡುಕಿಕೊಂಡು ಬಂದಿರುವುದು ನೋಡಿ ನನಗೆ ಅಚ್ಚರಿಯಾಗುತ್ತಿದೆ ಎಂದಳು.
ನನ್ನದು ಒಂದು ಕತೆ ನಯನ ಅವರೇ. ಯಾವುದೇ ವಸ್ತುವಿನ ಬೆಲೆ ತಿಳಿಯಬೇಕಾದರೆ ಅದು ನಮ್ಮನ್ನಗಲಿದ ಮೇಲೆ ಅದರ ಮಹತ್ವ ಅರಿವಾಗುವುದು ಎಂಬ ಮಾತಿರುವಂತೆ ನನ್ನ ವೈಶಾಲಿ ನನ್ನೊಂದಿಗೆ ಇರುವಾಗ ಅವಳ ಬೆಲೆ ಅರಿಯದಾದೆ. ಈಗ ಅವಳು ನನ್ನ ಕ್ಷಮಿಸುವಳೋ ಇಲ್ಲವೋ ಅದು ಗೊತ್ತಿಲ್ಲ. ಆದರೂ ಒಂದು ಪ್ರಯತ್ನ ಮಾಡೋಣ ಎಂದುಕೊಂಡು ವೈಶಾಲಿಯ ವಿಳಾಸ ಕೇಳಲು ಬಂದಿರುವೆ. ನಾನು ನಿಮ್ಮಲ್ಲಿಗೆ ಅವಳ ಮಾಹಿತಿಗಾಗಿ ಬಂದ ವಿಷಯ ನೀವು ಅವಳಿಗೆ ಹೇಳಬೇಡಿ ದಯವಿಟ್ಟು ಎಂದನು ಸಿದ್ಧಾರ್ಥ್. ಇಲ್ಲ, ಹೇಳಲ್ಲ. ನಿಮಗೆ ವೈಶಾಲಿಯ ಮೇಲೆ ಅಪರಿಮಿತ ಪ್ರೀತಿ ವಿಶ್ವಾಸವಿದ್ದರೆ ಖಂಡಿತ ನಿಮಗೆ ವೈಶಾಲಿ ಸಿಗುವಳು. ಹೋಗಿ ಬನ್ನಿ, ಒಳ್ಳೆಯದಾಗಲಿ ಎಂದಳು ನಯನ. ನಂತರ ಗೆಳೆಯರಿಬ್ಬರು ಹೊರಬಂದು ಹೇರ್ ಟಿಕೆಟ್ ಬುಕ್ ಮಾಡಿದರು. ಮಾರನೇ ದಿನ ಸಿದ್ಧಾರ್ಥ್ ಮನಾಲಿಗೆ ಹೋದನು. ತಂದೆ ತಾಯಿಗೆ ಹೇಳಿರಲಿಲ್ಲ. ವೈಶಾಲಿಯ ಶಾಲೆಯ ಪ್ರಿನ್ಸಿಪಾಲ್ರನ್ನು ಭೇಟಿ ಮಾಡಿ ವೈಶಾಲಿಯನ್ನು ನೋಡಬೇಕು ಎಂದನು. ಆಗ ವೈಶಾಲಿಗೆ ಪ್ರಿನ್ಸಿಪಾಲ್ ಹೇಳಿ ಕಳಿಸಿದರು. ವೈಶಾಲಿ ಬಂದಳು. ಸಿದ್ಧಾರ್ಥ್ನ ನೋಡಿ ಅಚ್ಚರಿ ಒಂದು ಕಡೆಯಾದರೆ ಕೋಪವೂ ಉಕ್ಕಲಾರಂಭಿಸಿತ್ತು. ಆದರೂ ಇದು ಶಾಲೆ ಎಂದು ಅರಿತು ಪ್ರಿನ್ಸಿಪಾಲರಿಗೆ ಕೇಳಿಕೊಂಡು ಶಾಲೆಯಿಂದ ಹೊರನಡೆದಳು. ಸಿದ್ಧಾರ್ಥ್ ಅವಳನ್ನು ಹಿಂಬಾಲಿಸಿದನು. ಸುಂದರ ಉದ್ಯಾನವನದಲ್ಲಿ ಹೋಗಿ ಕುಳಿತರು. ಸಿದ್ಧಾರ್ಥ್ಗೆ ಹೇಗೆ ಈ ಮಾತಿನಾರಂಭ ಮಾಡುವುದು ತಿಳಿಯುತ್ತಿಲ್ಲ. ಸಿದ್ಧಾರ್ಥ್ ತನ್ನ ಮನದಲ್ಲಿ ಹೇಗೆ ಮಾತನಾಡುವುದು ಎಂದು ಲೆಕ್ಕ ಹಾಕಿ ಕೊನೆಗೆ ಬಾಯಿ ಬಿಟ್ಟನು. ವೈಶಾಲಿ, ನನ್ನನ್ನು ಕ್ಷಮಿಸು. ನಾನು ನಿನಗೆ ಒಂದು ದಿನವೂ ಪ್ರೀತಿ ತೋರಲಿಲ್ಲ. ನಿನ್ನೊಂದಿಗೆ ಚೆನ್ನಾಗಿ ಮಾತನಾಡಿಲ್ಲ. ಇತ್ತೀಚೆಗೆ ನನಗೆ ನಿನ್ನ ನೆನಪಾಗಿ ಮನ ಚುಚ್ಚಿ ಹಿಂಸಿಸುತ್ತಿದೆ. ನಾನು ತುಂಬ ದೊಡ್ಡ ಅಪರಾಧ ಮಾಡಿರುವೆ. ನಿನ್ನೊಂದಿಗೆ ಸ್ನೇಹಿತೆಯ ತರಹ ಕೂಡ ಕಾಣದೆ ವೈರಿಯಂತೆ ಕಂಡೆ. ನನ್ನ ಬಾಳಿನಲ್ಲಿ ನಡೆದ ಘಟನೆಗಳು ನನ್ನನ್ನು ಹಾಗೆ ವರ್ತಿಸುವಂತೆ ಮಾಡಿದ್ದವು. ನನ್ನನ್ನು ದಯವಿಟ್ಟು ಕ್ಷಮಿಸು ಎಂದು ಸಂಕ್ಷಿಪ್ತವಾಗಿ ತನ್ನ ಜೀವನದಲ್ಲಿ ನಡೆದ ಸಂಗತಿಗಳನ್ನು ಅವಳ ಮುಂದೆ ಇಟ್ಟನು. ಈಗ ನನ್ನೊಂದಿಗೆ ಯಾರೂ ಇಲ್ಲ ಎಂದು ನನ್ನೊಂದಿಗೆ ಬಾ ಎಂದು ನಾನು ಕೇಳಿಕೊಳ್ಳಲಾರೆ ನಿನ್ನ ವೈಶಾಲಿ. ನಾನು ನಿಜವಾಗಿ ನಿನ್ನ ಪ್ರೀತಿಸುತ್ತಿರುವೆ. ಬಹುಶಃ ನಾನು ಮದುವೆಯಾದ ಕೆಲ ದಿನಗಳಲ್ಲಿಯೇ ನಿನ್ನ ಗುಣಕ್ಕೆ ಮಾರು ಹೋಗಿದ್ದೆ ಎನ್ನಿಸುವುದು. ಈ ನನ್ನ ಮನದ ಬಂಜರಿಯಲ್ಲಿ ಪ್ರೀತಿಯ ಚಿಲುಮೆ ಉಕ್ಕಿಸಿದ ದೇವತೆ ನೀನು. ನೀನು ನನ್ನೊಂದಿಗೆ ಜೀವನದ ಹಾದಿಯಲ್ಲಿ ದಾರಿ ತೋರುವ ಬೆಳದಿಂಗಳಾಗಿ ಬಂದರೆ ನನ್ನಷ್ಟು ಪರವಸುಖಿ ಯಾರೂ ಇಲ್ಲ ಅಂದುಕೊಳ್ಳುವೆ. ನಿನಗೆ ಇಷ್ಟವಿರದಿದ್ದರೆ ಬಲವಂತವಿಲ್ಲ, ಆದರೆ ನನ್ನ ಕ್ಷಮಿಸಿದ್ದೇನೆ ಎಂದು ನಿನ್ನ ಬಾಯಿಯಿಂದ ಹೇಳುಬಿಡು ಎಂದೆನೋ. ವೈಶಾಲಿ ಸಿದ್ಧಾರ್ಥ್ ಮಾತನ್ನು ಆಲಿಸಿ ನೊಂದುಕೊಂಡಳು. ಪಾಪ, ಇಷ್ಟೆಲ್ಲ ಅನುಭವಿಸಿದ್ದಾನೆ ಇವನು. ಈ ರಾಕ್ಷಸನಂತೆ ವರ್ತಿಸುವ ಹಿಂದೆ ಇಂಥದ್ದೊಂದು ಕತೆ ಇರುವುದು ಎಂದು ನನಗೆ ಗೊತ್ತೇ ಇರಲಿಲ್ಲ.
ಅದಕ್ಕೆ ಸಿದ್ಧಾರ್ಥ್ ರಾಕ್ಷಸನಂತೆ ವರ್ತಿಸುತ್ತಿದ್ದನು. ಅವಳೆಂತಹ ಹುಡುಗಿ! ಇಂಥವನನ್ನು ಸವಾಲು ಹಾಕಿ ಪ್ರೀತಿಸಿದ ಆ ಹುಡುಗಿ ನಿಜವಾಗಿ ಮೂರ್ಖಳು. ಆದರೆ ಇವನಿಗೆ ನನ್ನ ಮೇಲೆ ಪ್ರೀತಿ ನಿಜವಾಗಿ ಬಂದಿದೆಯಾ ಇಲ್ಲವಾ ಹೇಗೆ ತಿಳಿಯುವುದು ಎಂದು ಯೋಚಿಸಿದಾಗ ಸಿದ್ಧಾರ್ಥ್ ವೈಶಾಲಿಯ ಮುಖ ನೋಡುತ್ತಾ, ವೈಶಾಲಿ, ನನ್ನ ಮಾತಿನ ಮೇಲೆ ನಂಬಿಕೆ ಇಲ್ವಾ? ಅದು ನಿಜವೇ ಬಿಡು ನೀನು ಯೋಚಿಸುತ್ತಿರುವುದು. ಏಕೆಂದರೆ ನಾನು ನಿನ್ನೊಂದಿಗೆ ಒಂದು ದಿನವೂ ನಿನಗೆ ಇಷ್ಟವಾಗುವಂತೆ ಇರಲಿಲ್ಲ. ಅದಕ್ಕೆ ನಿನಗೆ ನನ್ನ ಮೇಲೆ ನಂಬಿಕೆ ಬರುತ್ತಿಲ್ಲ ಅಲ್ವಾ ಎಂದನು ಸಿದ್ಧಾರ್ಥ್. ಆಗ ವೈಶಾಲಿ ಮೌನವಾಗಿ ಕುಳಿತು ಯೋಚಿಸುತ್ತಿದ್ದಳು. ಏನು ಮಾಡಲಿ, ಇವನೊಂದಿಗೆ ಸೇರಿ ಬಾಳಲು ಹೋಗಲಾ? ನನ್ನ ಬದುಕು ಇಷ್ಟು ದಿನ ಕತ್ತಲೆಯಲ್ಲಿ ಕೈತೊಳೆಯುವಂತೆ ಮಾಡಿದ ಮಹಾಪುರುಷ ಇವನು. ಇವನ ಕಥೆಯಂತೂ ಕರುಣಾಜನಕವಾಗಿದೆ. ಏನು ಮಾಡಲಿ? ನಯನಾಳನ್ನು ಸಲಹೆ ಕೇಳೋಣ ಎಂದುಕೊಂಡಳು ವೈಶಾಲಿ. ನಂತರ ಸಿದ್ಧಾರ್ಥ್ಗೆ 5 ನಿಮಿಷ ನಾನು ಯಾರೊಂದಿಗೂ ಮಾತನಾಡಬೇಕಿದೆ ಎಂದಳು. ಆಗ ಸಿದ್ಧಾರ್ಥ್ ಸರಿ ಕಾಯುತ್ತಿರುತ್ತೇನೆ ಇಲ್ಲಿಯೇ ಕುಳಿತು ಎಂದನು. ವೈಶಾಲಿ ಮುಗುಳ್ನಗೆ ಬೀರಿ ಸ್ವಲ್ಪ ಮುಂದೆ ಹೋಗಿ ನಯನಾಳಿಗೆ ಕಾಲ್ ಮಾಡಿದ್ದಳು. ನಯನಾಳೊಂದಿಗೆ ಉಭಯ ಕುಶಲೋಪರಿ ಮಾತನಾಡಿ ನಂತರ, ನಯನ, ನಿನ್ನನ್ನೊಂದು ಸಲಹೆ ಕೇಳಲು ಕರೆ ಮಾಡಿರುವೆ ಎಂದಳು. ಆಗ ನಯನ, ಹೇಳು, ಏನು ಎಂದಳು. ಅದು ಸಿದ್ಧಾರ್ಥ್ ನನ್ನನ್ನು ಇಷ್ಟು ದಿನಗಳ ಮೇಲೆ ಹುಡುಕಿಕೊಂಡು ಬಂದಿರುವುದು ನನಗೆ ಆಶ್ಚರ್ಯ ಹಾಗೂ ಸಂತಸ ಎರಡೂ ಆಗುತ್ತಾ ಇದೆ. ನಾನು ಅವರ ಬಾಳು ಬೆಳಗಲು ಹೋಗುವುದಾ ಬೇಡವಾ ಗೊಂದಲದಲ್ಲಿ ಇರುವೆ. ಅದಕ್ಕೆ ನೀನೇನಂತೀಯ ಎಂದಳು ವೈಶಾಲಿ. ಹೌದಾ, ನಿನಗೆ ಸಿದ್ಧಾರ್ಥ್ ಮೇಲೆ ನವಿರಾದ ಭಾವನೆಗಳು ಇದ್ದಾವಾ ಎಂದಳು. ಹೌದು, ಆದರೆ ಆ ದುರ್ವಾಸ ಮುನಿ ಈಗ ಹ್ಞೂ ಎಂದು ನಂತರ ನನ್ನೊಂದಿಗೆ ಜಗಳ ಮಾಡಿ ದೂರ ಮಾಡಿದರೆ ಆಗ ನಾನೇನು ಮಾಡಲಿ? ಮತ್ತು ಸಿದ್ಧಾರ್ಥನ ಹೃದಯ ಬಡಿತ ನನಗಾಗಿ ಮಿಡಿಯುವುದಾ ಅಥವಾ ಸುಮ್ಮನೆ ಅವರ ಅಮ್ಮ ಅಪ್ಪನಿಗಾಗಿ ನನ್ನೊಂದಿಗೆ ಮಾತನಾಡಲು ಬಂದಿರುವರಾ ಗೊತ್ತಾಗುತ್ತಿಲ್ಲ ಎಂದಳು ವೈಶಾಲಿ. ಆಗ ನಯನ, ಇಲ್ಲ ಇಲ್ಲ ವೈಶಾಲಿ, ನಿನ್ನ ಮೇಲೆ ನಿಜವಾಗಿ ಮನಸ್ಸಾಗಿದೆ, ಅದಕ್ಕೆ ನಿನ್ನನ್ನು ಹುಡುಕಿಕೊಂಡು ಬಂದಿದ್ದಾರೆ ಎಂದಳು ನಯನ. ನಿನಗೆ ಹೇಗೆ ಗೊತ್ತು ಎಂದಳು ವೈಶಾಲಿ. ಆಗ ನಯನ ಹೇಳಿದಳು, ಸಿದ್ಧಾರ್ಥ್ ಹಾಗೂ ಚೇತನ್ ಹೋಗಿ ನಯನಾಳ ಹತ್ತಿರ ಬಂದು ಹೋಗಿದ್ದು ಮಾತನಾಡಿದ್ದು ಎಲ್ಲ ಸಂಕ್ಷಿಪ್ತವಾಗಿ ಹೇಳಿದ್ದಳು. ಹೋ ಹೌದಾ, ನೀನು ಈ ವಿಷಯ ನನಗೆ ಕರೆ ಮಾಡಿ ಹೇಳಬಹುದಿತ್ತು ಎಂದಳು ವೈಶಾಲಿ. ನಾನು ಕರೆ ಮಾಡುವುದು ಬೇಡ ಎಂದಿದ್ದರು ಸಿದ್ಧಾರ್ಥ್, ಅದಕ್ಕೆ ನಾನು ನಿನಗೆ ಹೇಳಿರಲಿಲ್ಲ ಎಂದಳು. ಸರಿ, ಈಗ ನಾನೇನು ಮಾಡಲಿ ಎಂದಳು ವೈಶಾಲಿ. ಆಗ ನಯನ, ನಿನ್ನನ್ನಂತೂ ಅವರು ತುಂಬಾ ಪ್ರೀತಿಸುತ್ತಾರೆ, ಅದನ್ನಂತೂ ಮೊನ್ನೆ ನನ್ನೊಂದಿಗೆ ಮಾತನಾಡುವಾಗ ಅವರ ಮಾತಲ್ಲಿ ಕಂಡಿರುವೆ ಎಂದಳು ನಯನ. ಹಾಗೂ ನೀನು ಅವರೊಂದಿಗೆ ಬಾಳುವುದು ಒಳ್ಳೆಯದು ಎಂದಳು ನಯನ.
ಸರಿ ಬಿಡು, ಹಾಗಿದ್ದರೆ ನಾನು ಮಾತನಾಡುವೆ ಎಂದಳು ವೈಶಾಲಿ. ನಂತರ ಸಿದ್ಧಾರ್ಥನ ಹತ್ತಿರ ಬಂದು, ಸಾರಿ, ಒಂದು ಕರೆ ಮಾಡುವುದಿತ್ತು ಎಂದಳು ವೈಶಾಲಿ. ಪರವಾಗಿಲ್ಲ ವೈಶಾಲಿ, ನಿನ್ನ ನಿರ್ಧಾರ ಹೇಳುವೆಯಾ ಎಂದನು ಸಿದ್ಧಾರ್ಥ್. ನೀನು ನನ್ನೊಂದಿಗೆ ದಾರಿದೀಪವಾಗಿ ಬಂದರೆ ನಿನ್ನನ್ನು ತುಂಬಾ ಚೆನ್ನಾಗಿ ಕಾಪಾಡಿಕೊಳ್ಳುವೆ ಎಂದನು ಸಿದ್ಧಾರ್ಥ್. ಆಗ ವೈಶಾಲಿ, ಸಿದ್ಧಾರ್ಥ್, ಇನ್ನೂ 2 ತಿಂಗಳು ನಾನು ಈ ಕೆಲಸ ಬಿಟ್ಟು ನಿಮ್ಮೊಂದಿಗೆ ಬರಲು ಆಗಲ್ಲ. ಈ ಅಕಾಡೆಮಿ ಈ ವರುಷ ಮುಗಿಯಲು ಇನ್ನೂ 2 ತಿಂಗಳು ಇದೆ. ಅದನ್ನು ಮುಗಿಸಿ ನಾನು ರಾಜೀನಾಮೆ ನೀಡಬೇಕು. ಅಲ್ಲಿಯವರೆಗೂ ನನಗಾಗಿ ಕಾಯಲು ಸಿದ್ಧವಿರುವಿರಾ ಎಂದಳು ವೈಶಾಲಿ. ಖಂಡಿತ ವೈಶಾಲಿ, ನೀನು ಹೇಳಿದಂತೆ ಆಗಲಿ. ನೀನು 2 ತಿಂಗಳು ಕಳೆದು ಬಂದು ನನ್ನನ್ನು ಸೇರು ಎಂದನು. ಆಯಿತು, ಹಾಗಿದ್ದರೆ ಬನ್ನಿ ನಮ್ಮ ಕ್ಯಾಂಟೀನಲ್ಲಿ ಊಟ ಮಾಡೋಣ ಎಂದಳು. ಸರಿ ಎಂದು ಊಟ ಮಾಡಿ ಅವಳನ್ನು ಬೀಳ್ಕೊಟ್ಟು ಬೆಂಗಳೂರಿಗೆ ವಾಪಸ್ಸಾದನು ಸಿದ್ಧಾರ್ಥ್. ನಂತರ 2 ತಿಂಗಳು ಸಿದ್ಧಾರ್ಥ್ ವೈಶಾಲಿಗಾಗಿ ಸ್ವಯಂದಿಂದ ಕಾಯ್ದನು. ಪ್ರತಿದಿನ ಪ್ರೇಮದ ಹಕ್ಕಿಗಳಂತೆ ಕರೆ ಮಾಡಿ ಮಾತನಾಡಿಕೊಳ್ಳುತ್ತಿದ್ದರು ವೈಶಾಲಿ ಮತ್ತು ಸಿದ್ಧಾರ್ಥ್. ಆಗ ವೈಶಾಲಿ ಸಿದ್ಧಾರ್ಥ್ನ ಅನುರಾಗದಲ್ಲಿ ಮಿಂದಳು. ನಂತರ ಅಕಾಡೆಮಿ ವರುಷ ಮುಗಿದ ಮೇಲೆ ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ಸಿದ್ಧಾರ್ಥ್ನ ಜೊತೆಗೂಡಿ ಬಾಳಲು ಹಕ್ಕಿಯಂತೆ ಹಾರಿ ಬಂದಳು ವೈಶಾಲಿ. ಮುಂದೆ ಇಬ್ಬರು ಸಂತಸದಿಂದ ಬಾಳಿದರು. ಮುದ್ದಾದ 2 ಮಕ್ಕಳೊಂದಿಗೆ ಸುಖಿ ದಾಂಪತ್ಯದಲ್ಲಿ ಮುಳುಗಿದರು. ವೈಶಾಲಿಯ ಬಾಳು ಸಿದ್ಧಾರ್ಥ್ನೊಂದಿಗೆ ಬಂಗಾರವಾಯಿತು. ಒಂದು ಹೆಣ್ಣು ಮೋಸ ಮಾಡಿದರೆ ಎಲ್ಲ ಹೆಣ್ಣು ಮಕ್ಕಳು ಅದೇ ರೀತಿ ಇರುತ್ತಾರೆ ಎಂಬುದು ತಪ್ಪು. ಒಂದು ಗಂಡು ಮೋಸ ಮಾಡಿದರೆ ಎಲ್ಲ ಗಂಡು ಮಕ್ಕಳು ಅದೇ ರೀತಿ ಇರುತ್ತಾರೆ ಎಂಬುದೂ ತಪ್ಪು. ಅದನ್ನು ನಾವು ಗಮನಿಸಿ ನಮ್ಮ ಬಾಳನ್ನು ನಾವು ಬಂಗಾರವಾಗಿಸಿಕೊಳ್ಳಬೇಕಾಗುತ್ತದೆ. ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೂ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಯಾವ ರೀತಿ ಇತ್ತು ಅಂತ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.